News 5ಗೆ ಸ್ವಾಗತ. ಪಟ್ಟಣದ ತಾಲೂಕು ಕಚೇರಿಗೆ ಹೊಂದಿಕೊಂಡಂತಿರುವ ತಹಶೀಲ್ದಾರ್ ಹಳೆ ವಸತಿ ಗೃಹ ಪಾಳು ಬಿದ್ದಿದೆ. ಇದರಿಂದ ಸುತ್ತಮುತ್ತಲು ಗಿಡಗಂಟೆಗಳು ಬೆಳೆದು ಮಲಮೂತ್ರ ವಿಸರ್ಜನೆ ತಾಣವಾಗಿ ಮಾರ್ಪಟ್ಟಿದೆ. ತಹಶೀಲ್ದಾರ್ ಹಳೆ ವಸತಿ ಗೃಹ ಶಿಥಿಲಾವಸ್ಥೆ ತಲುಪಿ ದಶಕಗಳೇ ಕಳೆದಿದ್ದು, ಕಿಟಕಿ ಬಾಗಿಲು ಒಡೆದಿರುವ ಪರಿಣಾಮ ಹಾವು ಚೇಳುಗಳ ಆವಾಸ ಸ್ಥಾನವಾಗಿದೆ. ಪಾಳು ಬಿದ್ದ ಹಿನ್ನೆಲೆ ತಾಲೂಕು ಕಚೇರಿಗೆ ಬರುವ ಸಾರ್ವಜನಿಕರು ಮಲಮೂತ್ರ ವಿಸರ್ಜನೆಗೆ ಬಳಕೆ ಮಾಡಿಕೊಳ್ತಿದ್ದಾರೆ. ಇದರಿಂದ ಈ ವ್ಯಾಪ್ತಿಯಲ್ಲಿ ದುರ್ವಾಸನೆ ಬೀರುತ್ತಿದೆ. ಪ್ರಸ್ತುತ ಡೆಂಗ್ಯೂ ಪ್ರಕರಣಗಳು ಕಾಣಿಸಿಕೊಳ್ತಿರುವ ಕಾರಣ ಸುತ್ತಮುತ್ತಲು ಜನರು ಓಡಾಡಲು ಹಿಂದೇಟು ಹಾಕುವಂತಾಗ್ತಿದೆ. ನಿರ್ವಹಣೆ ಇಲ್ಲದ ಕಾರಣ ಶಿಥಿಲಗೊಂಡಿರುವ ಕಟ್ಟಡದ ಮೇಲೆ ಗಿಡದ ಬಳ್ಳಿಗಳಿಗೆ ಹಬ್ಬಿನಂತಿದ್ದು, ಸುತ್ತಲೂ ಪಾರ್ಥೇನಿಯಂ ಸೇರಿದಂತೆ ರೋಗದ ಗಿಡಗಳು ಬೆಳೆದಿದೆ. ಇದರಿಂದ ಅನೈರ್ಮಲ್ಯ ತಾಂಡವವಾಡ್ತಿದೆ. ಹೆದ್ದಾರಿಯಲ್ಲಿ ಓಡಾಡುವ ಸಾರ್ವಜನಿಕರು ಕಸಕಡ್ಡಿಯನ್ನ ಈ ಸ್ಥಳದಲ್ಲಿ ಎಸೆದು ಹೋಗ್ತಿದ್ದಾರೆ. ಇನ್ನು ಹೀಗಾಗಿ ದುರಸ್ತಿಗೆ ಒತ್ತಾಯಿಸಲಾಗಿದೆ. ಇನ್ನು ತಾಲೂಕು ಕಚೇರಿ ಪಕ್ಕದಲ್ಲೇ ತಹಶೀಲ್ದಾರ್ ಹಳೆ ವಸತಿ ಗೃಹ ಪಾಳು ಬಿದ್ದಿರುವ ಹಿನ್ನೆಲೆ ತಾಲೂಕು ಕಚೇರಿಯ ಅಂದವನ್ನ ಕುಗ್ಗಿಸ್ತಾ ಇದೆ. ಜೊತೆಗೆ ಕೇರಳ, ತಮಿಳುನಾಡಿನಿಂದ ವಿವಿಧ ಕೆಲಸ ನಿಮಿತ್ತ ಕಚೇರಿಗೆ ಆಗಮಿಸುವ ಜನರಿಗೆ ಕಿರಿಕಿರಿ ಉಂಟಾಗ್ತಿದೆ. ಆದ್ದರಿಂದ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಕಟ್ಟಡ ದುರಸ್ತಿಪಡಿಸಿ ಸರ್ಕಾರದ ಇನ್ನಿತರ ಇಲಾಖೆಗಳ ಕೆಲಸಕ್ಕೆ ಬಳಕೆ ಮಾಡಿಕೊಳ್ಳಬೇಕೆಂದು ಕರುನಾಡ ಯುವಶಕ್ತಿ ಸಂಘಟನೆ ತಾಲೂಕು ಅಧ್ಯಕ್ಷ ಮುನೀರ್ ಪಾಷಾ ಒತ್ತಾಯಿಸಿದ್ದಾರೆ.
ಗುಂಡ್ಲುಪೇಟೆ ಟೌನ್ಲಿ ಮೊದಲು ತಹಸೀಲ್ದಾರ್ ಅವ್ರ ಮನೆ ಅಂತ ನೋಡೋಕ್ಕೆ ತುಂಬ ಆನಂದ ಆಗ್ತಿತ್ತು ನೋಡೋಕ್ಕೆ. ಅಲ್ಲಿ ಹೋಗ ಬರೋ ಮೇನ್ ರೋಡ್ಲಿ ಇರೋದು ಅದು. ಈಗ ಏನಾಗಿದೆ, ಅವ್ರಿಗೆಲ್ಲ ಬೇರೆ ಕಡೆನೋ ಶಿಫ್ಟ್ ಮಾಡಿಬಿಟ್ಟನೋ ಬೇರೆ ಕಡೆನೋ ಕಟ್ಕೊಟ್ಟಿದ್ದಾರೆ ಅವರು. ಇಲ್ಲಿ ಏನಪ್ಪ ಅಂದರೆ ಕಸ, ಅಲ್ಲಿ ಉಚ್ಚೋಯೋ ಜಾಗ, ಆಮೇಲೆ ಕಸ ಕಡ್ಡಿ ಎಲ್ಲ ಆಗಿ ಪಾಲ್ಮನೆ ಥರ ಆಗ್ಬಿಟ್ಟೈತೆ. ಅದಕ್ಕೆ ಅಧಿಕಾರಿಗಳು ದಯವಿಟ್ಟು ಯಾರದಕ್ಕೆ ಸಂಬಂಧಪಟ್ಟವರು ಅಧಿಕಾರಿಗಳು ಏನಿದ್ರು ಬಂದು ಒಂದು ಸ್ವಲ್ಪ ಗಿಡ ಆದರೂ ಕಟ್ ಮಾಡಿ, ಅದಕ್ಕೆ ಸುಣ್ಣ ಬಣ್ಣ ಎಲ್ಲ ಒರೆಸಿ, ಬೇರೆ ಯಾರಿಗಾದ್ರೂ ಕೊಡ್ಬೋದಲ್ಲ, ಗೌರ್ಮೆಂಟ್ ಕೆಲಸದವ್ರಿಗೆ ಕೊಡ್ಬೋದಲ್ಲ. ಆ ಥರ ಪಾಲ್ ನೋಡಿದ್ರೆ ಹೊಟ್ಟೆ ಉರಿತದ, ನೋಡೋಕೆ ಒಂಥರ ಆನಂದದ. ಮುಂದೆ ಹೂವಿನ ಗಿಡ ಗಿಡ ಎಲ್ಲ ಆಗ್ಬಿಟ್ಟು ಮಾಡ್ತಿದ್ರು. ಈಗ ಕಟ ಕಡ್ಡಿ ಬಿದ್ದಿದೆ ಆ ಜಾಗದಲ್ಲಿ, ಹೊಟ್ಟೆ ಉರಿತದ ನೋಡೋಕ್ಕೆ. ದಯವಿಟ್ಟು ಇದಕ್ಕೆ ಅಧಿಕಾರಿಗಳು ಸಂಬಂಧಪಟ್ಟವರು ಯಾರಿದ್ರು ಜಲ್ದಿ ಹೋಗಿ ಅದೇನು ಕ್ಲೀನ್ ಮಾಡಿ ಅದು ಮಾಡ್ಬೇಕಂತ ಕೇಳ್ತೀವಿ.